ಪಿಜ್ಜಾ ಅಂದ್ರೆ ನಮ್ಗೆಲ್ಲ ಅನ್ಸೋದು ಫಾಸ್ಟ್ ಫುಡ್ ಅಂತ, ಬಟ್ ಪಿಜ್ಜಾದ history almost 3000 years old. Let's go deep into how pizza was actually invented. Pizza start ಆಗಿದ್ದು ಇಟಲಿ ಅಂತ ತುಂಬಾ ಜನ ಹೇಳ್ತಾರೆ, ಬಟ್ ಅಲ್ಲ. ಪಿಜ್ಜಾದ ಕಾನ್ಸೆಪ್ಟ್ ಏನಂದ್ರೆ ಫ್ಲಾಟ್ ಬ್ರೆಡ್ ಮೇಲೆ ಟಾಪಿಂಗ್ಸ್ ಹಾಕೋದು. Almost 3000 years back Egypt, Greece, Persia ಇವರೆಲ್ಲ ಸೇರಿ ಫ್ಲಾಟ್ ಬ್ರೆಡ್ ಬೇಕ್ ಮಾಡಿ ಅದ್ರ ಮೇಲೆ olive oil, garlic, herbs and vegetables ಹಾಕ್ತಾರೆ. ಇದು ಪಿಜ್ಜಾದ first version. Greek people bread, cheese, garlic, onion ಹಾಕಿ ಪ್ಲೇಕಸ್ ಅಂತ ಒಂದು ಡಿಶ್ ನ ರೆಡಿ ಮಾಡ್ತಾರೆ. ಟ್ರೇಡ್ ಮೂಲಕ ಇಟಲಿ ಕೋಸ್ಟ್ ಗೆ ಪಿಜ್ಜಾ ರೀಚ್ ಆಗುತ್ತೆ. ಸೊ ಪಿಜ್ಜಾ ಇಟಲಿಗೆ ಎಂಟ್ರಿ ಆಗೋದು ಗ್ರೀಕ್ ಮೂಲಕ. 1700s ಅಲ್ಲಿ ಇಟಲಿಯ ನೇಪಲ್ ಸಿಟಿಯ ಪುವರ್ ವರ್ಕರ್ಸ್ ಗೆ cheap, quick and filling food ಬೇಕಾಗಿರುತ್ತೆ. ಆಗ ಅವರು ವೀಟ್ ಡಫ್ ಫ್ಲಾಟ್ ಮಾಡಿ ಫೈರ್ ನಲ್ಲಿ ಬೇಕ್ ಮಾಡಿ ಅದಕ್ಕೆ ಟೊಮ್ಯಾಟೋಸ್, ಆಲಿವ್ ಆಯಿಲ್, ಗಾರ್ಲಿಕ್ ಹಾಕ್ತಾರೆ. ಆದ್ರೆ ಆ ಟೈಮ್ ಅಲ್ಲಿ ಟೊಮ್ಯಾಟೊ ಯುರೋಪ್ಗೆ ನ್ಯೂ ಆಗಿರುತ್ತೆ. ಸೊ ಅಲ್ಲಿನ ಜನ ಅದನ್ನ ಪಾಯ್ಸನಸ್ ಅಂತ ಬಿಲೀವ್ ಮಾಡಿರ್ತಾರೆ. ಬಟ್ ಇದು ಅಫೋರ್ಡೆಬಲ್ ಆಗಿರೋದ್ರಿಂದ ಅಲ್ಲಿನ ಪುವರ್ ಪೀಪಲ್ ಟೊಮೆಟೊನ ಯೂಸ್ ಮಾಡಿ ಪಿಜ್ಜಾನ ಪಾಪ್ಯುಲರ್ ಮಾಡ್ತಾರೆ. ಹಾಗಾಗಿ ಇದು royal and rich people food ಆಗದೆ ಸ್ಟ್ರೀಟ್ ಫುಡ್ ಆಗುತ್ತೆ. ಇಟಲಿ ಕ್ವೀನ್ ಮಾರ್ಗರಿಟಾ ಒಂದಿನ ನೇಪಲ್ ಸಿಟಿಗೆ ವಿಸಿಟ್ ಮಾಡ್ತಾರೆ. ಆಗ ಅವರಿಗೆ ಅಲ್ಲಿನ ಲೋಕಲ್ ಫುಡ್ ಟ್ರೈ ಮಾಡ್ಬೇಕು ಅಂತ ತುಂಬಾ ಆಸೆ ಇರುತ್ತೆ. ಆಗ ಅಲ್ಲಿನ ಶೆಫ್ ಆದಂತ ರಫೆಲೋ ಎಸ್ಪಾಸಿಟೋ ಒಂದು ಸ್ಪೆಷಲ್ ಪಿಜ್ಜಾನ ರೆಡಿ ಮಾಡ್ತಾರೆ. ಅದು ಇಟಲಿ ಫ್ಲಾಗ್ ನ ರಿಪ್ರೆಸೆಂಟ್ ಮಾಡೋ ಹಾಗೆ ಇರುತ್ತೆ. ಅಂದ್ರೆ tomatoes for red, cheese for white and leaves for green. So ಇದು ಕ್ವೀನ್ ಮಾರ್ಗರಿಟಾ ಅವರಿಗೆ ತುಂಬಾನೇ ಇಷ್ಟ ಆಗುತ್ತೆ. ಅದಕ್ಕೆ ಆ ಪಿಜ್ಜಾಗೆ ಮಾರ್ಗರಿಟಾ ಪಿಜ್ಜಾ ಅಂತ ಹೆಸರು ಬರುತ್ತೆ. ಸೊ ಇದು ಪುವರ್ ಪೀಪಲ್ ಫುಡ್ ಇಂದ ರಾಯಲ್ ಫುಡ್ ಆದಂತ ವರ್ಷನ್. ಇಟಾಲಿಯನ್ ಇಮಿಗ್ರೇಟ್ಸ್ ತಮ್ಮೊಂದಿಗೆ ಪಿಜ್ಜಾನ ಅಮೆರಿಕದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂಡ್ ಅಮೆರಿಕಾ ಪೀಪಲ್ ಇದನ್ನ ಬೇಗನೆ ಎಕ್ಸೆಪ್ಟ್ ಮಾಡ್ಕೊಂತಾರೆ. ಅಂಡ್ ಅಲ್ಲಿ ತುಂಬಾ ಪಿಜ್ಜಾ ಶಾಪ್ಸ್ ಓಪನ್ ಆಗುತ್ತೆ ಅಂಡ್ ಅಲ್ಲಿ ಪಿಜ್ಜಾದ ನ್ಯೂ ಸ್ಟೈಲೇ ಬರ್ತಾಗತ್ತೆ. ಅಮೆರಿಕದಲ್ಲಿ ಪಾಪ್ಯುಲರ್ ಆದಂತ ಪಿಜ್ಜಾದಿಂದ ಬ್ರಾಂಡೇ ಸ್ಟಾರ್ಟ್ ಆಗುತ್ತೆ. For example Domino's, Pizza Hut, Papa John's. ಇವರು ಪಿಜ್ಜಾನ delivery, topping, size, cheese varieties, everything world wide ಮಾಡ್ತಾರೆ. ಹಾಗಾದ್ರೆ ಪಿಜ್ಜಾ ಇಂಡಿಯಾಗೆ ಬಂದಿದ್ದು 1980s to 90s ಅಲ್ಲಿ. ಇನಿಷಿಯಲ್ ಸ್ಟೇಜ್ ಅಲ್ಲಿ ಇದು ಬಿಗ್ ಸಿಟೀಸ್ ಅಲ್ಲಿ ಮಾತ್ರ ಇರುತ್ತೆ. ಆಮೇಲೆ ಇಂಡಿಯನ್ ಟೇಸ್ಟ್ ಗೆ ಮ್ಯಾಚ್ ಆಗ್ಬೇಕು ಅಂತ ಟಾಪಿಂಗ್ಸ್ ನ ಚೇಂಜ್ ಮಾಡ್ತಾರೆ. ಇವತ್ತು ಪಿಜ್ಜಾ ಇಂಡಿಯಾದ office, birthday parties, everywhere huge favourite ಆಗಿದೆ. So pizza thousand of years travel ಆಗಿ ವರ್ಲ್ಡ್ ಫೇಮಸ್ ಆಗಿರೋದು. ಹಿಸ್ಟ್ರಿ ಲಾಂಗ್ ಇರ್ಬೋದು, but story is beautiful and taste is universal. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ವಿಡಿಯೋನ ನಿಮ್ ಪಿಜ್ಜಾ ಲವರ್ಸ್ಗೆ ಶೇರ್ ಮಾಡಿ.